ಎಲ್ಲರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಭಗವದ್ಗೀತಾ ಅಧ್ಯಾಯ ಒಂದು ಶ್ಲೋಕ ನಾಲ್ಕು. ಅತ್ರ ಶೂರಾ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಈ ಮಹಾಯುದ್ಧದಲ್ಲಿ ಭೀಮಾರ್ಜುನರ ಸಮಾನರಾದ ಅನೇಕ ವೀರ ಬಿಲ್ಗಾರರು ಈ ಸೈನ್ಯದಲ್ಲಿದ್ದಾರೆ. ಯುಯುಧಾನು, ವಿರಾಟನು ಮತ್ತು ದ್ರುಪದನಂತಹ ಮಹಾರಥಿಗಳೂ ಇದ್ದಾರೆ. ಇಲ್ಲಿ ಮಹಾರಥಿಗಳು ಎಂದರೆ ಒಬ್ಬ ಮಹಾರಥನು ಒಂದೇ ಸಮಯದಲ್ಲಿ ಏಕಕಾಲದಲ್ಲಿ ಎಂಟು ಸಾವಿರ ಯೋಧರನ್ನು ಸೋಲಿಸುವಷ್ಟು ಶಕ್ತಿಶಾಲಿಯಾಗಿರುತ್ತಾನೆ. ಅವರೆಲ್ಲರೂ ಮಹಾರಥಿ ಎಂದು ಕರೆಯುತ್ತಾರೆ. ದ್ರೋಣಾಚಾರ್ಯರಿಗೆ ಎದುರಿನಲ್ಲಿ ಧೃಷ್ಟದ್ಯುಮ್ನನು ಬಹುದೊಡ್ಡ ತಡೆಯೇನೂ ಆಗಿರಲಿಲ್ಲ. ಆದರೂ ಅಲ್ಲಿ ಅಡ್ಡಿ ಮಾಡಬಲ್ಲ ಅನೇಕ ವೀರರು ಇರುತ್ತಾರೆ. ಅವರು ಪ್ರತಿಯೊಬ್ಬರು ಭೀಮಾರ್ಜುನರಷ್ಟು ಶಕ್ತಿಶಾಲಿ. ಆದ್ದರಿಂದ ಕೌರವರ ಜಯಕ್ಕೆ ಅಡ್ಡಿಯಾಗಬಹುದೆಂದು ದುರ್ಯೋಧನನು ಅವರ ಹೆಸರುಗಳನ್ನು ಹೇಳುತ್ತಾನೆ. ಏಕೆಂದರೆ ಅವನಿಗೆ ಭೀಮಾರ್ಜುನರ ಶಕ್ತಿಯೂ ತಿಳಿದಿದ್ದರಿಂದ ಇತರರನ್ನು ಅವರೊಂದಿಗೆ ಹೋಲಿಸಿ ಹೇಳುತ್ತಾನೆ. ಅವನ ಸೈನ್ಯದಲ್ಲಿ ಇನ್ನೂ ಯಾರ್ಯಾರು ಇದ್ದಾರೆ ಎಂದು ದ್ರೋಣಾಚಾರ್ಯರಿಗೆ ತಿಳಿಸಲು ಬಯಸುತ್ತಾನೆ. ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ಕುಂತಿಭೋಜಶ್ಚ ಶಭ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಶ್ಚ ವೀರ್ಯವಾನ್ ಸುಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ್, ಕುಂತಿಭೋಜ ಮತ್ತು ಶಭ್ಯನಂತಹ ನರಪುಂಗವರು ಹಾಗೂ ಮಹಾಬಲಶಾಲಿಯಾದ ಯುಧಾಮನ್ಯು, ಬಹುಶಕ್ತಿವಂತನಾದ ಉತ್ತಮೌಜ, ಸುಭದ್ರೆಯ ಮಗ, ದ್ರೌಪದಿಯ ಮಕ್ಕಳು ಇವರೆಲ್ಲರೂ ಇದ್ದಾರೆ. ಇವರೆಲ್ಲರೂ ಮಹಾರಥಿಯರು ಎಂದು ಹೇಳುತ್ತಾನೆ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.